ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಬಹುದಿನಗಳ ನಂತರ ನಾನು ಮತ್ತೆ ವಿಡಿಯೋಗಳನ್ನು ಮಾ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಬೆಳಗ್ಗೆ ಒಂದು ನ್ಯೂಸ್ ಚಾನಲ್ನಲ್ಲಿ ಒಂದೇ ಕುಟುಂಬದ ನಾಲ್ಕು ಜನ ಆತ್ಮಹತ್ಯೆಗೆ ಒಳಗಾಗಿರುವಂಥ ಒಂದು ನ್ಯೂಸ್ ನೋಡಿದೆ. ಈ ಒಂದು ಆತ್ಮಹತ್ಯೆ ಮನೋಭಾವನೆ ಮತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಕೃತ್ಯಕ್ಕೆ ಮನುಷ್ಯರು ಯಾಕೆ ಒಳಗಾಗ್ತಾ ಇದೆ ಅಂತಕ್ಕಂಥ ಕುರಿತಾಗಿ ನಾನು ಮಾತನಾಡಕ್ಕೆ ಹೋಗ್ತಾ ಇದ್ದೇನೆ. ಮೊದಲನೇದಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ ಅಂದರೆ ಅವನಿಗೆ ಅತಿಯಾದ ಆಸೆ ಮತ್ತು ದುರಾಸೆಗಳ ಪರಿಣಾಮದಿಂದ ಒಂದು ಮಾಡ್ಕೊಂಡಿರ್ತಾನೆ. ಯಾವುದಾದ್ರೂ ಒಂದು ಹೊಸ ಉದ್ಯೋಗ ಅಥವಾ ಹೊಸ ಬಿಸ್ನೆಸ್ಸನ್ನು ಮಾಡ್ಲಕ್ಕೆ ಮಾಡ್ಕೊಳ್ಳೋಕೆ ಹೋಗಿ ಅದರಲ್ಲಿ ನಷ್ಟವನ್ನು ಅನುಭವಿಸಿ ಒಂದು ಆತ್ಮಹತ್ಯೆ ಕೃತ್ಯದಲ್ಲಿ ಭಾಗವಹಿಸಿರ್ತಾರೆ. ಇನ್ನೊಂದು ಪ್ರೀತಿ, ಪ್ರೇಮ, ಇತರೆ ಹವ್ಯಾಸಕ್ಕೆ ಒಳಗಾಗಿ ತನ್ನ ಮರ್ಯಾದೆಯಲ್ಲಿ ಹೋಗುತ್ತೋ ಅಂತಕ್ಕಂಥ ಭಾವನೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಮುಖ್ಯವಾಗಿ ಈ ಎಲ್ಲ ಚಟುವಟಿಕೆಗಳು ನಡಿಬೇಕಾದ್ರೆ ಮೇ ಮುಖ್ಯವಾಗಿ ಮನುಷ್ಯನ ಭಾವನೆಗಳೇ ಕಾರಣ ಆಗಿರ್ತದೆ. ಈ ಭಾವನೆಗಳ ನಿರ್ವಹಣೆ ಮತ್ತು ಭಾವನೆಗಳನ್ನು ಹೇಗೆ ಹತೋಟಿಯಲ್ಲಿ ಇಡಬೇಕು ಅಂತಕ್ಕಂಥ ಕಲ್ಪನೆ, ತಿಳುವಳಿಕೆ ಇಲ್ಲದೇ ಇರುವ ಕಾರಣಕ್ಕಾಗಿ ಈ ರೀತಿಯಾದಂಥ ಘಟನೆಗಳು ತಮ್ಮ ಜೀವಕ್ಕೆ ಹಾನಿ ಮಾಡಿಕೊಳ್ಳುತ್ತಂಥ ಮನೋಭಾವನೆ ಇಂದಿನ ಯುವಕರಲ್ಲಿ, ಇಂದಿನ ಜನರಲ್ಲಿ, ಇಂದಿನ ಸಂಸಾರಸ್ಥರಲ್ಲಿ ಬೆಳೀತಾ ಇದೆ. ಇದನ್ನು ತಡೆಯಬೇಕಾದ್ರೆ ಒಂದನೇದು ಮೊದಲನೇದಾಗಿ ಮುಖ್ಯವಾಗಿ ಆಡಂಬರಿಕ ಜೀವನವನ್ನು ತೊರೆಯಬೇಕಾಗ್ತದೆ. ಯಾರೋ ಒಂದು ಬಿಸ್ನೆಸ್ ಮಾಡಿದ್ದಾರೆ ಅಂತಂದರೆ ನಾನು ಆ ಬಿಸ್ನೆಸ್ ಮಾಡಬೇಕು ಅಂತಕ್ಕಂಥ ಆಡಂಬರಿಕದ ಮನಸ್ಥಿತಿಯನ್ನು ಜನರು ತೆಗಿಬೇಕಾಗಿದೆ. ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಆ ಬಿಸ್ನೆಸ್ನ ಬಗ್ಗೆ ಸಂಪೂರ್ಣವಾದ ಜ್ಞಾನ, ತಿಳುವಳಿಕೆ ನಮ್ಮಲ್ಲಿ ಇರಬೇಕಾಗ್ತದೆ. ಆ ಜ್ಞಾನ ತಿಳುವಳಿಕೆ ಇಲ್ಲದೆ ಒಂದು ಯಾವುದೇ ಒಂದು ಬಿಸ್ನೆಸ್ ಮಾಡೋಕ್ಕೆ ಹೋದರೆ ಅಲ್ಲಿ ಖಂಡಿತವಾಗಿ ನಷ್ಟ ಉಂಟಾಗ್ತದೆ. ಅದರಿಂದ ಮನಸ್ಸಿಗೆ ನೋವಾಗ್ತದೆ. ಆ ನೋವನ್ನು ನಿರ್ವಹಣೆ ಹೇಗೆ ಮಾಡಬೇಕನ್ನೋದು ಅವನಿಗೆ ತೋಚದೆ ಅವನು ಆತ್ಮಹತ್ಯೆಗೆ ಒಳಗಾಗುವಂಥ ಪ್ರಸಂಗಗಳು ನಡೀತಾ ಇದೆ. ಇನ್ನೊಂದು, ಇಂದಿನ ಯುವಕರು ಅತಿಯಾಗಿ ಮೊಬೈಲ್ ಬಳಕೆ ಮಾಡ್ತಾ ಇದ್ದು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಇಂದಿನ ಯುವಕರು ಆನ್ಲೈನ್ ಗೇಮಿಂಗ್ನಲ್ಲಿ ಒಳಗಾಗಿ ತಮ್ಮ ಅಮೂಲ್ಯವಾದ ಹಣವನ್ನು ಹಾಳು ಮಾಡಿಕೊಂಡು ಆ ಹಣದ ಅಮೂಲ್ಯವಾದ ಹಣವನ್ನು ಹಣವನ್ನು ಹಾಳು ಮಾಡ್ಕೊಳ್ತಾ ಇದ್ದಾನೆ. ಯಾಕೆ ಅಂತಂದರೆ ಒಂದೇ ದಿನದಲ್ಲಿ ಶ್ರೀಮಂತನಾಗಬೇಕು, ಒಂದೇ ದಿನದಲ್ಲಿ ಏನೋ ಮಾಡಿಬಿಡ್ಬೇಕು, ಈ ಒಂದು ಆನ್ಲೈನ್ನಲ್ಲಿ ನಾನು ಭಾಳ ಚತುರನಿದ್ದೇನೆ, ಭಾಳ ಟೆಕ್ನಿಕಲ್ ಇದ್ದೇನೆ ಅಂತ ಹೇಳ್ತಾ ಹೇಳಿಬಿಟ್ಟು ಆ ಆನ್ಲೈನ್ ಗೇಮಿಂಗ್ನಲ್ಲಿ ಒಳಗಾಗಿ ಅದರಿಂದ ಅನೇಕ ರೀತಿಯಂಥ ಹಣಗಳನ್ನು ಕಳೆದುಕೊಂಡು ಕಳೆದುಕೊಂಡು ಆ ಕಳೆದುಕೊಂಡ ಬಾಧೆಯಲ್ಲಿ ಕಳೆದುಕೊಂಡ.